ಇಂದು ನಮ್ಮ
ಸನಾತನ ಪರಂಪರೆಯಿಂದ ಹಿಂದಿನಿಂದ ಏನು ನಾವು ನಂಬ್ಕೊಂಡ್ ಬಂದಿದ್ದೀವಿ ಅಂದರೆ, ಭಗವಂತ ಬಂದರೆ ಹೇಗೆ ಬರ್ತಾನೆ ಅಂದರೆ ತಾಯಿಯ ರೂಪದಲ್ಲಿ ಬರ್ತಾನೆ. ತಂದೆ, ತಾಯಿ, ಗುರು, ಅತಿಥಿ ಮತ್ತು ಐದನೇದು ಡಾಕ್ಟರ್ ರೂಪದಲ್ಲಿ ಬರ್ತಾನೆ. ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿದ್ದಾರೆ. ನಾರಾಯಣ ಅಂದರೆ ದೇವಸ್ಥಾನಕ್ಕೆ ಹೋಗಿ ನೋಡಬೇಕಾಗಿಲ್ಲ, ನಮ್ಮ ಶರೀರವನ್ನು ಕಾಪಾಡ್ತಕ್ಕಂಥವ್ರು ಯಾರು? ವೈದ್ಯರು, ಡಾಕ್ಟರು. ಅವರೇ ಹರಿಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ಆಸ್ಪತ್ರೆಯಲ್ಲಿ ಇಲ್ಲಿ ಶುರು ಮಾಡಿ, ಅದು ಚಂದ್ರಶೇಖರ್ ಅವರು ನೋಡಿ ಎಂಥ ಸಹೃದಯ ಅಂತಂದರೆ, ಒಳ್ಳೆ ಹೃದಯದಿಂದ ಏನಾದರೂ ಯೋಚನೆ ಮಾಡಿದ್ರೆ ಅದಕ್ಕೆ ಭಗವಂತನ ಆಶೀರ್ವಾದ ಖಂಡಿತ ಇದೆ. ನಮ್ಮಲ್ಲಿ ಹಾಸ್ಪಿಟಲ್ಗೆ ಬಹಳ ಕಡಿಮೆ ಇದೆ, ಡಾಕ್ಟರ್ದಂತೂ ಇನ್ನೂ ಹೆಚ್ಚು ಕಡಿಮೆ. ನಮ್ಮ ಸಮಾಜ ಸ್ವಸ್ಥವಾಗಿರಬೇಕಿದ್ರೆ, ನಮ್ಮ ಶರೀರವು ಗಟ್ಟಿಮುಟ್ಟಿಯಾಗಿರಬೇಕಿದ್ರೆ ವೈದ್ಯರು ಅದರ ಪಾತ್ರ ಬಹಳ ದೊಡ್ಡ ಪಾತ್ರ ವಹಿಸ್ತಾರೆ. ಬರೀ ರೋಗ ಬಂದರೆ ಮಾತ್ರ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತಲ್ಲ, ರೆಗ್ಯುಲರ್ ಚೆಕಪ್ಸು ನಾವು ಮಾಡ್ಕೋತಿರ್ಬೇಕು ಆಗ್ತಾರೆ. ಹಾಗೆ ನೋಡಿ, ಇವರು ಆರ್ಥೋಪೆಡಿಕ್ಸ್ ಅಂದರೆ ಜಾಯಿಂಟ್ ಎಲ್ಲ ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ನೋಡ್ತಾರೆ ಡಾಕ್ಟರ್. ಸಮಾಜದಲ್ಲಿ ಎಲ್ಲ ಇವಾಗ ಜಾಯಿಂಟ್ ಎಲ್ಲ ಹರಿದು ಬಿದ್ದು ಹೋಗ್ಬಿಡ್ತಾ ಇದೆ. ಆ ಎಲ್ಲ ಜಾಯಿಂಟು ಸರಿಯಾಗಿರ್ಬೇಕು, ಗೊತ್ತಾಗ್ತದೆ. ಇಲ್ಲದಿದ್ರೆ ಸಮಾಜ ನಡೆಯೋಕ್ಕಾಗಲ್ಲ. ಇವಾಗ ಕಾಲಲ್ಲಿ ನಮ್ಮ ಜಾಯಿಂಟ್ ಸರಿ ಇಲ್ಲದಿದ್ರೆ ನಡೆಯೋಕ್ಕೆ ಆಗೋದಿಲ್ಲಲ್ಲ. ಹಾಗೆ ಸಮಾಜದಲ್ಲಿ ಜನ ಎಲ್ಲ ಒಕ್ಕೂಟಾಗಿರ್ಬೇಕು, ಒಂದಾಗಿರ್ಬೇಕು. ಎಲ್ಲ ಜಾತಿಯವರು ಧರ್ಮದವರು ಒಂದಾಗಿ ಸೇರಿದ್ರೆ ಮಾತ್ರ ಸಮಾಜದ ಜಾಯಿಂಟ್ ಎಲ್ಲ ಸರಿ ಇದ್ರೆ ಮಾತ್ರ ಸಮಾಜ ಸರಿಯಾಗಿ ನಡೆಯುತ್ತೆ. ಹಾಗೆ ಸಮಾಜದ ಮುಖ್ಯವಾದ ಒಂದು ಜಾಯಿಂಟ್ ಏನು ಅಂದರೆ ಮಹಿಳೆಯರು. ಮಹಿಳೆಯರು ಚೆನ್ನಾಗಿರ್ಬೇಕು, ಸುರಕ್ಷಿತವಾಗಿರ್ಬೇಕು.
ಅದು ತುಂಬ ಅವಶ್ಯಕತೆ ಇದೆ. ಇಲ್ಲಿ ಬಹಳಷ್ಟು ಮಹಿಳಾ ಡಾಕ್ಟರ್ಸು ಇಲ್ಲಿದ್ದಾರೆ. ಬಹಳ ಎಂಥ ಸೊಗಸಾಗಿ ಮಾಡಿ ಇವಾಗ ತಾನೇ ಒಳಗಡೆ ಒಂದು ರೌಂಡ್ ನೋಡ್ಕೊಂಬಂದು ಪ್ರತಿಯೊಂದು ಬಹಳ ಸೊಗಸಾಗಿ ದೃಷ್ಟಿಗೋಚರವಾಗಿ ಇಟ್ಟಿದ್ದಾರೆ. ನೋಡಿದ ತಕ್ಷಣ ಗೊತ್ತಾಗ್ತದೆ ಇಲ್ಲಿ ಏನೇನಿದೆ ಏನೇನು ಅಂದರೆ ಒಬ್ಬ ಮನುಷ್ಯನ ಎಲ್ಲ ಅಂಗಗಳಿಗೂ ಏನೇನು ಬೇಕೋ ಅದೆಲ್ಲವನ್ನೂ ಸರಿ ಮಾಡ್ತಕ್ಕಂಥ ಒಂದು ಹಾಸ್ಪಿಟ್ಲಾಗಿ ಧೀ ಹಾಸ್ಪಿಟ್ಲ್ ಅಂತಿದೆ. ಧೀ ನಮ್ಮಲ್ಲಿ ಮುಖ್ಯವಾದ ಪ್ರಾರ್ಥನೆ ಇದು, ಧಿಯೋ ಯೋನ ಪ್ರಚೋದಯಾತ್. ಭಗವಂತ ನಮಗೆ ಸರಿಯಾದ ಬುದ್ಧಿ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಬುದ್ಧಿ ಒಂದು ಸರಿ ಇದ್ದರೆ ನಮ್ಮ ವ್ಯವಹಾರ ಸರಿ ಇರ್ತದೆ, ನಮ್ಮ ಆಚಾರ ವಿಚಾರ ವ್ಯವಹಾರ ಎಲ್ಲವೂ ಸರಿ ಹೋಗ್ತದೆ.
ಆಸ್ಪತ್ರೆ ಹೆಸರು ಧೀ ಆಸ್ಪತ್ರೆ ಅಂತ. ಧೀ ಅನ್ನೋದು ಗಾಯತ್ರಿ ಮಂತ್ರದಿಂದ ಬಂದಿದೆ, ಧಿಯೋ ಯೋನ ಪ್ರಚೋದಯಾತ್ ಅಂತ. ಅದರ ಅರ್ಥ ಈಗ ತಾನೇ ಗುರುಗಳು ಗುರುರಾಜ್ ಕರ್ಜ್ಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಧೀ ಅನ್ನೋದು ದೇಹ, ಮನಸ್ಸು ಮತ್ತು ಆತ್ಮಗಳ ಸಮ್ಮಿಲನ ಅಂತ. ನಮ್ಮದು ಟ್ಯಾಗ್ ಲೈನ್ ಏನಂದರೆ ಹೆಲ್ತಿಯರ್, ಹ್ಯಾಪಿಯರ್ ಆ್ಯಂಡ್ ಟುಗೆದರ್. ಹಂಗಂತಂದರೆ ಮತ್ತಷ್ಟು ಆರೋಗ್ಯ, ಮತ್ತಷ್ಟು ಸಂತೋಷ, ಎಲ್ಲರ ಜೊತೆಗೂಡಿ. ಯಾಕೆ ಅಂತಂತಂದರೆ ಈ ಹೆಲ್ತ್ ಅನ್ನೋದು, ಒಳ್ಳೆಯ ಆರೋಗ್ಯ ಅನ್ನೋದು is not absence of disease. ಕಾಯಿಲೆ ಇಲ್ಲ ಅಂತಂದರೆ ಒಳ್ಳೆ ಆರೋಗ್ಯ ಇದೆ ಅಂತಲ್ಲ. ಬಟ್ ಒಳ್ಳೆ ಆರೋಗ್ಯ ಇರಬೇಕಂತಂದರೆ ನಮ್ಮ ಮನಸ್ಸು, ದೇಹ ಮತ್ತು ಆತ್ಮಗಳ ಸಮ್ಮಿಲನ ಆಗಬೇಕು. ಅದು ಯಾವಾಗ ಆಗುತ್ತೆ ಅಂತಂದರೆ, ಸೊ ನಾವೆಲ್ಲರೂ ಒಡಗೂಡಿ, ಎಲ್ಲ ಒಬ್ರಿಗೊಬ್ಬರು ಸಪೋರ್ಟ್ ತಗೊಂಡು, ಎಲ್ಲ ಒಬ್ರನ್ನೊಬ್ರನ್ನ ನೋಡಿಕೊಂಡು ಇದು ಮಾಡಿದ್ರೆ ಮಾತ್ರ ಬರುತ್ತೆ. ಬರೀ ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಒಳ್ಳೆ ಆರೋಗ್ಯ ಇದೆ ಅಂದರೆ ನಾವು ಸಂತೋಷ ಪಡೋಕ್ಕಾಗಲ್ಲ. Happiness is a different quotient which requires health, which requires mind, body and soul for an unison. So ಈ ಉದ್ದೇಶದಿಂದ ಧೀ ಆಸ್ಪತ್ರೆ ಸ್ಟಾರ್ಟ್ ಮಾಡಿ, ಇದರ ಉದ್ದೇಶ ಏನಂತಂದರೆ ಕಾಯಿಲೆಗಳನ್ನ ಟ್ರೀಟ್ಮೆಂಟ್ ಮಾಡೋದಲ್ಲ ಮಾತ್ರ ಅಲ್ಲ ಈ ಉದ್ದೇಶ. ಇದ್ರ ಉದ್ದೇಶ ಕಾಯಿಲೆ ಬರದೇ ಇರೋಂಥ ಮಾಡೋದು. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂತಂದರೆ ಇಡೀ ಜನಾಂಗಕ್ಕೆ, ಕಮ್ಯುನಿಟಿಗೆ, ಇವಾಗ ಇಲ್ಲಿ ನೋಡ್ಬೋದು, ಈಗಾಗಲೇ 5-6 ತಿಂಗಳಿಂದ ಇದ್ದೀವಿ. ಇಷ್ಟರಲ್ಲೇ ಸುಮಾರು 1000 ಜನಕ್ಕಿಂತ ಹೆಚ್ಚಿಗೆ ನಾವು CPR training ಕೊಟ್ಟಿದ್ದೀವಿ. ಈ ಸ್ಕೂಲಲ್ಲಿ ಹೋಗಿ ಮಕ್ಕಳಿಗೆ CPR training ಕೊಟ್ಟಿದ್ದೀವಿ. ಈ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಪಾರ್ಟ್ಮೆಂಟಲ್ಲಿ ಹೋಗಿ ಎಲ್ಲರಿಗೂ BLS CPR training ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಹೇಗೆ ಅವರ ಆರೋಗ್ಯನ ಅವರೇ ಹೇಗೆ ಕಾಪಾಡ್ಕೊಡ್ಬೇಕು, ಅವ್ರು ಎಲ್ಲರೂ ಒಡಗೂಡಿ ಹೇಗೆ ನಾವು ಒಳ್ಳೆ ಆರೋಗ್ಯನ ತಲುಪ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು ಧೀ ಆಸ್ಪತ್ರೆಯ ಧ್ಯೇಯ ಏನಂತಂದರೆ ಕಾಯಿಲೆ ಬರೋದು ಬೇಡ, ಬಂದರೆ ಇಲ್ಲಿ ಬಂದು ಎಲ್ಲರೂ ಚೆನ್ನಾಗಿ ಹೋಗಬೇಕು ಅನ್ನೋದಿದು. ಇನ್ನೊಂದು ಇದು ಈ ಆಸ್ಪತ್ರೆ ನೋಡಿದ್ರೆ ನಿಮ್ಗೆ ಅನ್ಸ್ಬೋದು, ಇದು ಒಳ್ಳೆ ಹೈಟೆಕ್ ಹಾಸ್ಪಿಟ್ಲ್ ಇದೆಯಲ್ಲ, ಬಡವರಿಗೆ ಟ್ರೀಟ್ಮೆಂಟ್ ಸಿಗುತ್ತಾ ಅಂತ ಅನ್ಸ್ಬೋದು. ಅದು ಖಂಡಿತ ನಾವು ನಮ್ಮದೆಲ್ಲ doctor driven hospital, patient centric doctor driven ಮತ್ತು ಕ್ವಾಲಿಟಿ ಆಬ್ಸೆಸ್ಡ್ ಹಾಸ್ಪಿಟ್ಲ್ ಅಂತ ಹೇಳ್ತೀವಿ. ಇದು ಏನಂತಂದರೆ ನಿಮ್ಮ ಹತ್ರ ಹಣ ಇದ್ದರೆ ಹಣ ತೊಗೊಂಡು ಟ್ರೀಟ್ಮೆಂಟ್ ಕೊಡೋಣ, ಒಳ್ಳೆ ಟ್ರೀಟ್ಮೆಂಟು. ಹಣ ಇಲ್ಲ ಅಂತಂದರೆ ನಿಮಗೋಸ್ಕರ ಹಣ ಹುಡುಕಿ ನಾವು ಅದನ್ನು ಒಳ್ಳೆ ಟ್ರೀಟ್ಮೆಂಟೇ ಎಲ್ಲರಿಗೂ ಕೊಡೋಣ ಅನ್ನೋದು. ಈಗಾಗಲೇ ನಮ್ಮ ವ್ಯಾಸ ಫೌಂಡೇಶನ್ ಮೂಲಕ ಸಾವಿರಾರು ಜನಕ್ಕೆ ಈ ಥರ ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ, ಇನ್ನು ಮುಂದೆನೂ ಕೊಡ್ತೀವಿ.
ಸೊ ಇನ್ನೊಂದು ಏನಂದರೆ, ವ್ಯಾಸ ಫೌಂಡೇಶನ್ ನಮ್ಮ ಚಾರಿಟಬಲ್ ವಿಂಗ್ ಮೂಲಕ ಈಗಾಗಲೇ ನಾವು Vyasa Institute of Nursing Sciences ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು 40 ಜನ ಮಕ್ಕಳು, ಏನೋ ಬಡ ಮಕ್ಕಳು ಬಂದು ಸೇರಿದ್ದಾರೆ. ಇದರಲ್ಲಿ 17 ಜನಕ್ಕೆ ಸ್ಕಾಲರ್ಶಿಪ್ ಮೂಲಕ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಹೀಗೆ ಮುಂದುವರಿಸಿ ವರ್ಷ ವರ್ಷ ನಮ್ಮ ನರ್ಸಿಂಗ್ ಫೋರ್ಸ್ನ, ಪ್ರೊಫೆಷನಲ್ಸ್ನ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ರೆಡಿ ಮಾಡಬೇಕು ಅನ್ನೋದು ಕೂಡ ಒಂದು ಉದ್ದೇಶ. ಏನಂತಂದರೆ ನಮ್ಮ ಉದ್ದೇಶ ಎಲ್ಲರೊಡಗೂಡಿ ಮಾಡೋದು. ಸೊ ನಾವು ಮುಂದಿನ ಇದಕ್ಕೂ ರೆಡಿ ಆಗಬೇಕು. ಯಾಕೆಂದರೆ 1.4 ಕ್ರೋರ್ಸ್ ಜನಗಳ ಆರೋಗ್ಯ ಕಾಪಾಡೋದು ಅಷ್ಟು ಈಸಿ ಇಲ್ಲ. ಸೊ ಅದಕ್ಕೆ ನಾವೆಲ್ಲ, ಅದಕ್ಕೆ ನೀವು ಇವತ್ತು ನೋಡಿದ್ದೀರಿ, ನಾವು ರಾಜಕೀಯ ನಾಯಕರನ್ನ ಕರೆಸಿದ್ದೀವಿ, ಚರ್ಚ್ ಕಡೆಯಿಂದ ಫಾದರ್ಗಳನ್ನ ಕರೆಸಿದ್ದೀವಿ, ನಮ್ಮ ಬೇರೆ ಬೇರೆ ರಿಲಿಜಿಯಸ್ ಇನ್ಸ್ಟಿಟ್ಯೂಟ್ಸ್ ಇರ್ಬೋದು, ಅಸೋಸಿಯೇಷನ್ಸ್ ಇರ್ಬೋದು, Change Makers of Kanakapura Road Association ಇರ್ಬೋದು, ಎಲ್ಲರೂ ಒಡಗೂಡಿ ಮಾಡ್ತಾರೆ. ಯಾಕೆಂದರೆ ಇಲ್ಲಿನ ಕಮ್ಯುನಿಟಿಗೆ ನಾವೆಲ್ಲರೂ ಸೇರಿ ಒಳ್ಳೆ ಟ್ರೀಟ್ಮೆಂಟ್ ಮಾತ್ರ ಅಲ್ಲ, ಒಳ್ಳೆ ಆರೋಗ್ಯ ಕೂಡ, ಒಳ್ಳೆ ಸಂತೋಷ ಕೂಡ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ.
ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪನವರು ಅವರ ಒಂದು ವಿಷನ್ ಇವತ್ತು ಈ the hospitals ಇದರ ಒಂದು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಬಹಳ ಸಂತೋಷದಿಂದ ಇವತ್ತು ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ನಾನು ನಮ್ಮ ಗುರುರಾಜ್ ಕರ್ಜಿಗೆ ಅವ್ರು ಕೇಳ್ತಾ ಇದ್ದೆ, ಏನಿದು ಧಿ ಅಂದರೆ ಏನು ಅಂತ. ನಾನೇನೋ DHE ಏನೋ ಇರ್ಬೋದು ಅಂತ ಕೇಳಿದೆ. ಅವರು ಹೇಳಿದ್ರು, ಇದು ನಮ್ಮ ಸಂಸ್ಕೃತದ ಒಂದು ಧಿ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಕೂಡುವಂಥದ್ದು, ದೇಹ, ಮನಸ್ಸು, ಆತ್ಮ ಎಲ್ಲ ಕೂಡುವಂಥ ಒಂದು ಪದಕ್ಕೆ ಧಿ ಅಂತ ಹೇಳುವಂಥ ಒಂದು ಅಕ್ಷರ ಅಂತ ಹೇಳಿದ್ದಾರೆ. ಬಹಳ ಒಂದು ವಿಶೇಷವಾದಂಥ ಹೆಸರನ್ನು ಇಟ್ಟಿರುವಂಥದ್ದು. ಬಹುಶಃ ಇದು ನಮ್ಮ ಆರೋಗ್ಯ ಕ್ಷೇತ್ರಕ್ಕೆ ಹತ್ತಿರವಾದಂಥ ಸಂಬಂಧ. ಯಾಕೆಂದರೆ ಆರೋಗ್ಯ ಅಂತ ಹೇಳಿದಾಗ ಇದು ಕೇವಲ ನಮ್ಮ ಶರೀರದ ಒಂದು ವಿಚಾರ ಒಂದೇ ಅಲ್ಲ, ಇದು ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಶರೀರ, ನಮ್ಮ ಚಿಂತನೆ, ನಮ್ಮ ಒಂದು ಜೀವನ ಶೈಲಿ, ನಮ್ಮ ನಡೆ ನುಡಿ ನಡವಳಿಕೆ ಇವೆಲ್ಲ ಕೂಡ ಕೂಡಿ ಬಂದಾಗ ಅದು ಆರೋಗ್ಯಕ್ಕೆ ಬಹಳ ಹತ್ತಿರ ಸಂಬಂಧ ಇರ್ತದೆ. ಇವತ್ತು ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಅದು ನಮ್ಮ ಕೈಯಲ್ಲಿದೆ. ಬಹುತೇಕ ಅನೇಕ ಅನಾರೋಗ್ಯಕ್ಕೆ ಒಳಗಾಗ್ತಕ್ಕಂಥ ಸಂದರ್ಭಗಳು ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಅದು ನಾವೇ ನಮ್ಮ ಒಂದು ಜೀವನ ಶೈಲಿ, ನಮ್ಮ ನಡೆ ನುಡಿಯಿಂದನೇ ಬರ್ತಕ್ಕಂಥದ್ದು. ನಾವು ನಮ್ಮ ಒಂದು ಜೀವನವನ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋದ್ರೆ ಬಹುತೇಕ ಅನೇಕ ಕಾಯಿಲೆಗಳು ನಮಗೆ ಬರೋದೇ ಇಲ್ಲ. ಅಂತ ಹೇಳಿದಾಗ ಆರೋಗ್ಯ ಕೆಟ್ಟಾಗ ಆಸ್ಪತ್ರೆಗೆ ಹೋಗ್ಬೇಕು, ನೋಡ್ಕೋಬೇಕು, ನಾವು ಚಿಕಿತ್ಸೆ ಪಡ್ಕೋಬೇಕು, ಸರ್ಜರಿನೋ ಬೇರೆ ಬೇರೆ ಏನೇನು ಮಾಡಿಸ್ಕೋದು ಮಾಡಿಸ್ಕೊಳ್ಳುವಂಥದ್ದು.
ಅದು ಖಂಡಿತ ಗೌರ್ಮೆಂಟ್ಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ. ನಾವು ಹಾಸ್ಪಿಟಲ್ಸ್ ಮಾಡ್ತೀವಿ, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಮಾಡ್ತೀವಿ, ಪ್ರೈವೇಟ್ ಸೆಕ್ಟರ್ ಕೂಡ ಇನ್ವಾಲ್ವ್ ಆಗ್ತಾರೆ. ಅನೇಕ ಆಸ್ಪತ್ರೆಗಳು, ನರ್ಸಿಂಗ್ ಹೋಮ್ಗಳು, ಕ್ಲಿನಿಕ್ಗಳು ಕೂಡ ನಡೆಸ್ತಾರೆ. ಅದು ಪ್ರೈವೇಟ್ ಪಬ್ಲಿಕ್ ಎರಡೂ ಕೂಡ ಮಾಡ್ತಾರೆ. ಆದರೆ ಈ ಪ್ರಿವೆನ್ಷನ್ ಮಾಡುವಂಥದ್ದಿದಲ್ಲ, ಆ ಜವಾಬ್ದಾರಿ ಯಾರ್ದು? ಅದು ಖಂಡಿತ ಪ್ರೈವೇಟ್ ಸೆಕ್ಟರ್ದಲ್ಲಿ ಬರೋದೇ ಇಲ್ಲ. ಯಾಕಂದರೆ ಪ್ರೈವೇಟ್ ಸೆಕ್ಟರಲ್ಲಿ ಬಂದಲ್ಲಿ ಏನು ಲಾಭ ಏನಿದೆ? There is no revenue ಅಲ್ಲಿ. ಪ್ರೈವೇಟ್ ಸೆಕ್ಟರ್ ಎಲ್ಲಿ ಬರ್ತದೆ ಅಂದರೆ ರೆವಿನ್ಯೂ ಜನರೇಟ್ ಆಗುವಂಥದ್ದು ಮಾತ್ರ ಅಲ್ಲಿಗೆ ಬರ್ತದೆ. ಆ ಜವಾಬ್ದಾರಿ ಇರ್ತದ್ದು ಒಂದು ಕಡೆ ಇಂಡಿವಿಜುವಲ್ ಇದ್ದೇ ಇರ್ತದೆ. ಆದರೆ ನಮ್ಮ ಗೌರ್ಮೆಂಟ್, ನಮ್ಮ ರೆಸ್ಪಾನ್ಸಿಬಿಲಿಟಿ ಅದರಲ್ಲಿ to prevent onset of diseases, to have a healthy society, healthy people, ಅದು ನಮ್ಮ ಸರ್ಕಾರದ ದೊಡ್ಡ ಜವಾಬ್ದಾರಿ. ಮತ್ತು ಅದ್ರ ಜೊತೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಈಗ ರೋಟರಿ ಅಂತ ಸಂಘ ಸಂಸ್ಥೆಗಳು, ಅಂಥವ್ರು ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಒಂದು ತಾಯಿಯ ಆರೋಗ್ಯದಿಂದ ತಾಯಿಯ ಒಂದು ಹೆಣ್ಮಗುವಿನ ಆರೋಗ್ಯವನ್ನು ಕಾಪಾಡುವಂಥದ್ದು, ಆ ತಾಯಿ ಆರೋಗ್ಯ ಚೆನ್ನಾಗಿರುವಂಥ ನೋಡ್ಕೊಳ್ಳುವಂಥದ್ದು, ಆ ತಾಯಿಯಲ್ಲಿ ಹುಟ್ಟುವ ಮಗು, ಆ ಮಗುವಿನ ಆರೋಗ್ಯ ಚೆನ್ನಾಗಿರುವಂಥದ್ದು, ಆ ಫೌಂಡೇಶನ್ ಏನಿದೆ ಫಸ್ಟ್ 2-3 ಇಯರ್ಸ್ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು, ಅದು ಬಹಳ ದೊಡ್ಡ ಒಂದು ರೆಸ್ಪಾನ್ಸಿಬಿಲಿಟಿ.